ತಿನ್ನು, ಸಾಕಾಗ ತನಕ ತಿನ್ನು, ನಿನ್ನ ಸಂಬಂಧ ಅದಿನ್ನ. ಅವನ ಒಂದು ಹಿಂಡಲಿಲ್ಲ ಕಟ್ಲಿಲ್ಲ, ಆ ಜೀವನಾನೇ ಇದ್ರಾಗ ಹೋತ್ ಹೋಗು ನಿನ್ನ ಸಂಬಂಧ. ಅವ ಎಮ್ಮಿ ತಗೊಂತೀನಂದ ದಲಾಲ, ಅವನಾರ ಎಲ್ಲಿ ಹೋಗ್ಯಾನೋ ಏನ್, ಯಾವ ಸುಡ್ಗಾಡ್ದಾಗ ಕುಂತಾನೋ, ಇನ್ನೂ ಬರವಲ್ಲ ನೋಡವ. ಆ ಕಡೆ ಹಂಪರ್ದ ಕೈಯಾರ ಬಿಡ್ತಿದ್ದೆ.
ಏನ್ ಮರಾವದಿನಿ? ಎಮ್ಮಿ ಮರಾವದಿ?
ಹಾ ಇಟ್ಕೋ, ಅದು ಇರದೇನು ನೀ ಇರದೇನು ಎರಡು ಒಂದ.
ಎಮ್ಮಿ ಮಾರುಗುಡ್ದಿಲ್ಲ.
ನೀನು ಒಂದು ಈಲಿಲ್ಲ, ಅದು ಒಂದು ಈಲಿಲ್ಲ, ಚಲೋ ಗಂಟು ಬಿದ್ದಿರಿ. ಈ ಕಡೆ ನಿನಗೂ ಮೇಯಿಸ್ಬೇಕು, ಇದಕ್ಕೂ ಮೇಯಿಸ್ಬೇಕು, ಇಬ್ಬರಿಗೂ ಮೇಯಿಸಿ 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 ನಾನು ಸಣ್ಣ ಆಗೀನಿ. ಮತ್ತೆ ಹೇಳ್ತಾಳ ಹೇಳ್ತಾಳ,
ಕಟ್ಟೈತಿ ಇಂದೆಲ್ಲ ನಾಳೆ ಕಟ್ಟೆ ಕಟ್ಟೈತಿ. ಮನುಷ್ಯಾಗ ತಾಳ್ಮೆನ್ನದಿರ್ಬೇಕು. ಇನ್ ನೀ ಏನ್ರ ಸಂಬಂಧ ಪಡ್ತೀಯ ಅದಕ್ಕ?
ಹಾ ಸಂಬಂಧ ಪಡ್ತೀಯ ಅದಕ್ಕಂತೀಯಲ್ಲೇ. ಅದು ಒಂದಿನಾನು ಕೋಣ ನೆನೆಸಿ ಆ ಅನ್ಲಿಲ್ಲ, ನೀನು ನಾನು ನೆನೆಸಿ ಬಾ ಅನ್ಲಿಲ್ಲ. ಚಲೋ ಗಂಟು ಬಿದ್ದಿರಿ ಅಪ್ಪ ಎಮ್ಮಿ ನೀನು. ಆಯ್ತಾಳ, ನೀನ ಮೇಯ್ಸ್ಕೊಂತ ನೀನ ಮೇವ್ ಹಾಕೊಂತ ಕುಂದ್ರು, ನಾವ್ ಹೋಗ್ತೇನೆ ಚಿಕ್ಕ ಅಳು ಬಿದ್ದು.
ಆಯ್ತಾ, ನಮ್ಯಾವ ಹಾಕ್ತೀನಿ.
ಹಾ ಸಾಕಾಗ್ಯದ ಇವ್ರ ಸಂಬಂಧ. ಅದೊಂದು ಎಮ್ಮಿ ಅಕ್ಕಿ ಒಬ್ಬಾಕಿ, ಮತ್ತೆ ಅದು ಅಲ್ದ ಸಾಲದು ಅಂತ ಇದನ್ನು ಅಂತ ಅಂದಾಳ ಮುದೋಳ್ ನಾಯಿ. ಇನ್ ಇದು ಯಾರಿಗೆ ಎಗರಿ ಎಗರಿ ಕಡಿತದೋ ಏನು ನನಗ ತಿಳಿಯವಲ್ದು ಹೋಗು. ರೌನಿ ಇವ್ರ ಜೋಡಿ ಇದ್ದು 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 ಎಲ್ಲಿ ನಾನ ಸತ್ತು ಹೋಗ್ತೀನಿ ಏನಂತೀನ.
ಓ ನಮಸ್ಕಾರ ರೀ ಸಾವ್ಕಾರ,
ಹಾ ಮಾಡಿದ್ ಬಾರಪ್ಪ, ಮಾಡಿದ್ ಬಾ.
ಹೆಂಗ ಆರಾಮದ್ರಲ್ಲ?
ಹಾ ಆರಾಮದ, ನೀ ಆರಾಮದಿ ಇಲ್ಲ?
ನಾನು ಆರಾಮದೀನಿ ನೋಡ್ರಿ.
ಹಾ ಕೈಯಾಗ ದಂಟು ಹಿಡ್ಕೊಂಡ ಹೊಂಟಿದಿ ಯಾಕ?
ಕೈಯಾಗಿದ್ದು ಬೇಕಾರ್ರಿ ನೋಡ್ರಿ, ಮೊದ್ಲ ನಾ ದಲಾಲ್ರಿ.
ಹಾ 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 ಹಾ
ಹೆಂಗ್ ಮಾಡಿದ್ರಿ ಮತ್ತೆ ಎಮ್ಮಿ ಕೊಡೋದು?
ಎಮ್ಮಿ ಎಮ್ಮಿ ಕೊಡೋದು ಒಳಗೈತಿ.
ಹಾ ಐತ್ರಿ.
ಹಾ
ಇದು ಎಮ್ಮಿ ಕಟ್ಟೇದೇನ್ರಿ? ಅದು ಎಮ್ಮಿ ಕಟ್ಟೇತ್ರಿ?
ಆ ಎಮ್ಮಿ ಕಟ್ಟ್ಯದ ಏನಂದೆ?
ಹಾ ರೀ.
ಹೋಗಲ್ಲ ನಾನು ಹೆಂಡ್ತಿನ ಕೇಳು, ಹೇಳ್ತಾಳ, ಅಕ್ಕಿಗೆ ಗೊತ್ತು.
ಯಾಕೆ ನಿಮ್ಗೆ ಅನುಭವ ಇಲ್ಲನ್ರಿ?
ಅಂದ್ರ ನಾನೇನು ಕೋಣ ಮಾಡಿ ಎಲ್ಲಿ ಅನುಭವ ಅನ್ನಕ್ಕ ಯಾವ ಲೇವ.
ಕೇಳಿ ಅಂದ್ರ ಹಾ ರೀ.
ನೋಡು, ನಿನಗೊಂದು ಮಾತು ಹೇಳ್ತೀನಿ, ಆಕಳಿಗೆ ಒಬ್ಬಾಗಿದ್ದು ಗೊತ್ತಾಗ್ತದೆ, ಎಮ್ಮಿಗೆ ಒಬ್ಬಾಗಿದ್ದು ನನಗೆ ಗೊತ್ತಾಗಂಗಿಲ್ಲ.
ಫಸ್ಟ್ ಟೈಮ್ ನೋಡ್ರಿ ನಾವ್ ಕೇಳಿದ್ದಿದನ್.
ಇದು ಹಂಗ ಐತಿ ನಮ್ಮದು. 2 ವರ್ಷ ಆತು ಎಮ್ಮಿ ಕಟ್ಟವಲ್ದು ಒದ್ರವಲ್ದು. ನಿನಗೇನಾರು ಡೌಟ್ ಇತ್ತಂದ್ರೆ ಹೋಗಿ ನಾನು ಹೆಂಡತಿ ಕೇಳು.
ಎಮ್ಮೆ ವ್ಯವಸ್ಥೆ ನಿಮ್ ಮನ್ಯಾಗ ಹೆಣ್ಮಕ್ಳ ಮಾಡ್ತಿದ್ದಂಗ ಕಾಣತಾಳ್ರಿ. ಇನ್ನೊಂದ್ರಿ ಮತ್ತ ನಾ ಗಿರಾಕಿ ಕರ್ಕೊಂಡ್ ಬರ್ತೀನಲ್ರಿ, ನಿಮ್ ಹೆಣ್ಮಕ್ಳು ಕಟ್ಟ್ಯಾರ ಅಂತ ಹೇಳ್ಬೇಕ್ರಿ.
ಏ ಏನ್ ಮಾತಾಡ್ತೀವಿ ಅಲ್ಲ ನೀ?
ಹಂಗಲ್ರಿ, ಗಿರಾಕಿ ಹೋಳ್ ಹೊಳ್ಳಕ್ಕವ್ರಿ ಇಲ್ಲ ಅಂದ್ರ.
ಮತ್ತೇನಲ್ಲೇ ಹೆಣ್ಮಕ್ಳು ಕಟ್ಟ್ಯಾರ ಇಲ್ಲ ಅಂತೀಯಲ್ಲ, ಹಂಗಾರೆ ಹೇಳು ಮಗನ.
ಎಮ್ಮಿ ರೀ, ಎಮ್ಮಿ ರೀ.
ಹಾ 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 ಹೌದಲ್ಲ, ಆಯ್ತು, ನೀ ಹೇಳ್ತಿ ಅಂದ್ಮೇಲೆ ನಿನ್ನ ನೋಡು ಎಲ್ಲ ನಿನಗ ಬಿಟ್ಟೀನಿ, ಹೌದಲ್ಲ?
ಈಗ ಒಂದ್ ಗಿರಾಕಿ ನೋಡ್ಕೊಂಡ್ ಬಂದೇನ್ರಿ, ಭಾರಿ ಅದನ್ರಿ, ಇಷ್ಟ ರೇಟ್ ಹಾಕಿ ಕೊಟ್ಟು ಬಿಡುನ್ರಿ. ಹಾ ಏ ನನಗ್ ಬಿಟ್ರಿ ಮುಗೀತ.
ಹಾ, ಎಮ್ಮಿ ನೋಡಿದ್ರೆ ನೆದರಾಗ್ಬೇಕು, ಹಂಗೈತೆ ಅದು.
ಆ ಮಗನ ತೆಲಿಗೆ ಮ್ಯಾಲ ತಟ್ ಹಾಕುದ. ಅವಂಗ ನಷ್ಟ ಆಗ್ಬೇಕು, ನಿಮ್ಗ್ ಲಾಭ ಆಗ್ಬೇಕ.
ಅದು ಕಟ್ಟವಲ್ದಲ್ಲ, ಅದಕ್ಕ ಈ ನಮೂನಿ ಆಗ್ಯದ.
ಮಾತ್ ಕಮ್ಮಿ ಕಟ್ಟಿಲ್ಲ ಕಟ್ಟಿಲ್ಲ ಅನ್ನಕ್ ಹೋಗ್ಬೇಡ್ರಿ ಹಿಂಗ್ ಗಿರಾಕಿ ಮುಂದ. ನೀವ್ ಗಿರಾಕಿ ಕೇಳಿದ್ರೆ ಕಟ್ಟ್ಯಾರಂತ ಅಷ್ಟೇ ಹೇಳ್ರಿ. ಎಷ್ಟು ತಿಂಗಳಂದ್ರ ನಾ ಮುಂದಿನ ಹೇಳ್ತೀನಿ,
ಆಯ್ತು, ನೀ ವಾಪಸ್ ಅಂದ್ಮೇಲೆ ನಂದ ಏನೈತಿ, ಒಟ್ಟ ನನ್ನ ಎಮ್ಮಿ ಮಾರಬೇಕು.
ನಾ ಮಾರಸ್ತೀನಿ ತೋರಿ. ಇನ್ನೊಂದ್ ಮಾತು ಸಿಟ್ಟ ಆಗಕ್ ಹೋಗ್ಬೇಡ್ರಿ.
ಹಾ,
ನಿಮ್ ಹೆಣ್ಮಕ್ಳನ್ನ ಎಮ್ಮಿ ಕಟ್ಟಿದ್ರ ಅಂತ ಕೇಳ್ಕೊಂಬಲ್ಲೇನ್ರಿ?
ಯಾಕ ನಾ ಅಲ್ಲ ನನ್ನ ಮನುಷ್ಯ, ನಾನು ಕೇಳಿದ್ರೆ ನಡೆಯಂಗಿಲ್ಲ. ನಾನು ಹೋಗಿ ಹೆಣ್ಮಕ್ಳ ಕೇಳ್ಬೇಕನು. ನಾ ಒಳ್ಳೆ ಹೇಳಿದ್ಮೇಲೆ ನಾನು ಹೆಂಡತಿ ಬಗ್ಗೆ ನಿನಗ
ಏ ಕೇಳಿದ್ರೆ ಏನಾಗುತ್ತೆ ಅಂತ
ಏನ್ ಕೇಳಿದ್ರೆ ಏನಾಯ್ತು? ನಾ ಎಲ್ಲ ಬಗೆಹರಿಸ್ತೀನಿ. ಆಟ ಗಿರಾಕಿ ಕರ್ಕೊಂಬಾ.
ಕರ್ಕೊಂಬರ್ಲ್ಯಾರಿ?
ಹಾ, ಕರ್ಕೊಂಬಾ.
ಒಬ್ಬ ಅದ ನೋಡ್ರಿ, ಕರ್ಕೊಂಬರ್ತೀನಿ. ಹಾ ಆಯ್ತು ಅವ್ರಿ, ಕರ್ಕೊಂಬರ್ತೀನಿ.
ಏತಿ ಎಮ್ಮಿಯಿಂದ ನನ್ನ ಮರ್ಯಾದೆ ಹೊಂಟದ. ಮೊದಲು ಅದನ್ನ ಮಾರಿ ಹಂಪರಿತೀನಿ ಪಯಪ್ಪ, ಸಾಕಾಗ್ಯದ.
ಎಷ್ಟ್ ಅಂತ ಹುಡುಕ್ಯಾಡ್ದು ಮರ, ಎಲ್ಲಿದ ನೀವು?
ಹಲೋ, ಏ ದಾವಲ, ಮೊನ್ನೆ ಮತ್ತೆ ಎಮ್ಮಿ ನೋಡ್ ಅಂದಿದ್ನಲ್ಲೋ, ನಮ್ಮ ಎಮ್ಮೆ ಒಂದ್ ಹಿಂಡಲ್ ಆಗ್ಯದ.
ಹಲೋ. ಹಾ. ಏ, ನಾವ್ ಎಮ್ಮಿ ಕೊಡಲ್ಲ, ನೀ ಯಾವಾದ್ರ ಮತ್ತೊಂದ್ ನೋಡ್ಕೋ.
ಯಾಕ ಅವ್ರು ಕೊಡಂಗಿಲ್ಲ ಅಂದ್ರ?
ಏ, ಕೊಡಂಗಿಲ್ಲ ಅಂದ್ರ ಅವ್ರು.
ಆಯ್ತು ತಗೋರ್ಪ, ಮತ್ತೆ ಯಾರಿಗ್ರ ಕೇಳೋಣ ಅದ ಹೇಳಿದ್ನಿ ನಿನಗ, ಮತ್ ನೀ ಏನು ಕೊಡಸ್ತಾನತ್ ಮಾಡಿದ್ದೆ.
ಇಲ್ಲ, ಅವ್ರು ಕೊಡಂಗಿಲ್ಲ, ನೀ ಯಾವಾದ್ರ ಒಂದ್ ಇದ್ರ ನೋಡ್ಕೋ.
ಆಯ್ತು ಆಯ್ತಾ ಆಯ್ತು. ನಿಮ್ಮಪ್ಪ ಎಮ್ಮಿ ಎಲ್ಲಿ ಹುಡ್ಕ್ಯಾಡ್ಬೇಕಿನ್ನ?
ಓ ಇಲ್ಲೇ ಕುಂತಿಲ್ಲ ನೀನು, ನಿನ್ನ ಹುಡ್ಕ್ಯಾಡ ಹತ್ತಿ ನಾನು.
ಬರ್ರಿ ಸಾಹೇಬ್ರ, ಮತ್ತೆ ಯಾವ್ದು ದನ ಹೊಡ್ಕೊಂಬಂದ್ರಿ?
ಅದೇನೋ ಒಂದು ಎಮ್ಮಿ ಹೇಳಿದ್ರ ನೀ, ಅಲ್ಲಿ ಐತದ ಒಂದ್ ನೋಡಿ, ಮಸ್ತ್ ಐತಿ ಎಮ್ಮಿ, ಜವಾರಿದ ಐತಿ ಅಂತ ಎಮ್ಮಿ ನಿನಗೆ ಎಲ್ಲಿ ಸಿಗುದು ಇಲ್ಲ.
ಹಾ ಹೇಳಿದ್ನಲ್ರಿ. ಐತ್ರಿ ಹಿಂಗೈತ್ರಿ?
ಹಾ ಪಾಪ ಅವ್ರಿಗೆ ಮೇಸ್ಲಾರಕ ಮಾರ ಆತಾರ ಅವ್ರು.
ಹಂಗಿತ್ತಂದ್ರ ಮುಗಿಸ್ಕೊಟ್ಟು ಬಿಡ್ರಲ್ಲ.
ಏ ಕಮ್ಮಿ ಮಾಡಿ ಬೇಕಂದ್ರ ನೀ ಮುಗಿಸ್ ಕಮ್ಮಿ ಮಾಡಿ ಕೊಡ್ತೀನಿ.
ನನಗೀಗ ಸತ್ ತೋರ್ತ ಏನ್ ಬೇಕ್ರಿ ಈಗ?
ಬೇಕಾ ಬಾ ತೋರಿಸ್ತೀನಿ ಬಾ.
ಬೇಕಾಗ್ಯದ, ಹೋಗುಣ್ರಿ ಆ ಕಡೆಯಿಂದ ನಡ್ರಿ.
ಹಾ ಬಾ.
ಮತ್ತೆ ಹಂಗಿತ್ತಂದ್ರ ಯಾವಾರ ಮುಗಿಸ್ಕೊಂಡೆ ಬಂದ್ಬಿಡುನು.
ಏ ಭಾರಿ ಐತಿ ಎಮ್ಮಿ.
ಅಲ್ಲೋ ದಲಾಲಿ, ಎಮ್ಮಿನೇ ಕಾಣ್ಮದಲ್ಲ, ಬರೀ ಆಕಳನೇ ಕಾಣ್ಲತ್ತ ಹೊರಗ.
ಹಾ ಏ ಎಮ್ಮಿ ಒಳಗಿರ್ತೈತಿ ಒಳ್ಳೆ ಇದು.
ಹೌದನ?
ಮತ್ತೆ ನೀ ಮಾನ್ಯರ ಒಂದ್ ಎಮ್ಮಿ ತಗೊಂಡಿದ್ದಿಲ್ಲ, ಮತ್ತೆ ಯಾಕೆ ಇದನ್ನ ತಗೊಳತ್ತಿ?
ಏ ಮರ, ನನ್ನ ಹೆಂಡತಿ ಕಿರಿಕಿರಿ ಓಯಪ್ಪ. ಆ ಮೊದಲು ಮನ್ಯಾಗ ಒಂದ್ ಎಮ್ಮೆ ಇತ್ತಲ್ಲ, ಅದ್ರ ಹಾಲು ಮಾರಿ ಮಾರಿ ರೊಕ್ಕ ಗೋಳೆ ಮಾಡ್ಯಾಳ.
ಹಾ ಓಹೋ ಹಂಗಂದ್ರ
ರೊಕ್ಕ ಗೋಳೆ ಮಾಡಿ ನಾ ಏನಾರೇ ಮೈ ಮೇಲೆ ಬಂಗಾರ ತಗೋರತ್ ನಾ ಅಂತೀನಿ.
ಹ್ಮ್
ಹೇ ಹೇ, ಈ ರೊಕ್ಕದಾಗ ಇನ್ನೊಂದ್ ಎಮ್ಮಿನೇ ತಗೋಬೇಕ್ ನೀ.
ಅಂದ್ರ ರೊಕ್ಕ ನಿನ್ನೂ ಅಲ್ಲಿವು.
ನನಗ್ ಎಲ್ಲ ಆಕಿನ ರೊಕ್ಕ ಹೋ ಮರ,
ಓಹೋ ಆದ್ರ ಕಾರ್ಡಿನೂ ಒಂದೆರಡು
ಎಲ್ಲ ಅವ ಅವಕ್ರು ಗೊಳೆ ಮಾಡಿದ್ದು ಅದಾವ
ಇದುಲೇ ಎಮ್ಮಿ ಬಾರಿ ಐತಿ, ಸಸ್ಯ ಮಸ್ತ್ ಕೊಡಿಸ್ತೀನಿ ಬಾ.
ನೋಡಪ್ಪ. ಮತ್ತ ಯಾವಾರ ನೀನ ಮಾಡವ.
ಆ ಎಣ್ಣಿ
ನನ್ನ ಕಡೆದ 500 ರೂಪಾಯಿ ದಲಾಲಿ ಹೋದ್ರ ಹೋಗಲಕ್ ನಿನಗ.
ಹಾ
ಕರೆ ತುಟ್ಟಿ ಕೆಡು ಬೇಡ ಆಯ್ತ.
ಏ ತುಟ್ಟಿ ಕಡುದಿಲ್ವಾ?
ಹಾಂ ಹಾಂ.
ನೋಡಪ್ಪ ಅಲ್ಲಿ ಐತಿ ನೋಡಿ ಎಮ್ಮಿ. ಹಾ ಕಣ್ಣು ನೋಡು, ಗುಂಡ ಗುಂಡ.
ಏ ನೋಡು ಏನ್ ಬಾರಿ ಐತಿಗ.
ನೋಡಾತೀನಿ ಗಪ್ಲೆ.
ಕಣ್ಣು ನೋಡು, ಕೌಳಿ ಹಣ್ಣು ಯೋಗ ಹುಲಿ ಗಿಚ್ಚ ಐತಿಗ.
ನೋಡ್ಲತ್ತೀನಿ ತಡಿಯೋ
ಕೊಂಬ ನೋಡು, ಹನಿ ನೋಡು ಹೆಂಗೈತೆ ಆ ಬಾರಿ.
ದಲಾಲೆ.
ಓ
ಎಮ್ಮೆ ಮನ್ಗಂಡೈತಮ್ಮ ಇದು.
ಮನ್ಸಿಗೆ ಅಂತ.
ಏ ಒಟ್ಟು ಏಟ 500 ತುಟ್ಟಿ ಆಗಲಕ್ಕ ಮೊದಲು ಎಮ್ಮೆ ಮುಗಿಸಿದ್.
ಏ ನೀ ನಾ ಮುಗಿಸ್ತೇನೆ ಸುಮ್ಮನೆ.
ಇಂಥ ಎಮ್ಮೆ ಹೆಂಗೆ ಮಾರ್ಲತ್ತಾರು
ಹಾ ಅದ ಅಂತ ನೋಡಲ್ಲ, ಇಟ್ಟು ದೊಡ್ಡದೈತಿ.
ನೋಡಿ. ಕೇಳ ಕೇಳ ಒಂದು ಮಾತು ಕೇಳ.
ಕೇಳ್ತೀನಿ ತಡಿ. ಸಾವ್ಕಾರ, ಏ ಸಾವ್ಕಾರ.
ಇವ ಏನ್ ಎಮ್ಮಿ ನೋಡಾಕ್ ಬಂದಾನ, ನನ್ ನೋಡಾಕ್ ಬಂದಾನ?
ಹಾ, ಇವನಾನು ಎಮ್ಮಿ ತಗೊಳಕ್ ಬಂದವ.
ಹಾ ಇವನ ನೋಡ್ರಿ.
ಏನ್ ಎಮ್ಮಿನ ನೋಡವಲ್ಲ, ಬೇರೆ ಮನುಷ್ಯರನ್ನ ನೋಡಕತ್ತೇನ? ಕಂಡನಿಲ್ಲ ಅಂತಾರ.
ಏ ಹಂಗ್ಯಾಂಗ್ರಿ ಸಾವ್ಕಾರ, ಮತ್ತೆ ಎಮ್ಮಿನೂ ನೋಡ್ಬೇಕು, ಎಮ್ಮಿ ಕೊಡೋರ್ನು ನೋಡ್ಬೇಕು. ಬರೇ ಎಮ್ಮಿ ನೋಡ್ಕೊತಿದ್ರೆ ಯಾವ ಆಕತ್ತೇನ್ರಿ? ಕೊಡೋರ್ನ ಒಂದ್ ಮಾತು ಕೇಳಬೇಕಲ್ರಿ. ಏ ಏನಂತಾರ ಕೇಳ ಮತ್ತೆ ಯಾಕ?
ಕೇಳ್ತೀನಿ ತಡಿ, ಸ್ವಲ್ಪ ಸ್ವಲ್ಪ ತಡ್ರಿ ನೀವು. ನಾ ಕೇಳ್ತೀನಿ ಅಲ್ಲ.
ಎಮ್ಮಿ ಮಾಲಕ್ ನಾನ ಎಮ್ಮಿ ಕೊಡವ. ಅಲ್ಲಿಂತ ಹೆಂಗ ಬಂದು ನೋಡು, ಎಮ್ಮಿ ನೋಡು, ಎಮ್ಮಿ ನೋಡಿ ಎಲ್ಲಾನು ಇದು ಮಾಡಿ ವ್ಯವಹಾರ ಬಗೆಹರಿಸು. ಏ ಹೇಳು, ನೀನಾರು ಹೇಳು.
ಹೇಳ್ತೀನಿ ತಡ್ರಿ ಸಾವ್ಕಾರ, ಹೇಳ್ತೀನಿ.
ಆಯ್ತು ತಡ್ರಿ ನೋಡೋಣ, ಅದಕ್ಕೇನೈತಿ ನೋಡ್ತೀನಿ.
ನೋಡೋಗು. ನೋಡಾಕೆ ಎಮ್ಮೆ ಅಂತ ಬಾರಿನ ಐತಿ ಬಿಡು.
ಎಮ್ಮಿ ಕಟ್ಟ್ಯದೇನ್ರಿ ಇದು?
ನನ್ನ ಹೆಂಡತಿಗೆ ಗೊತ್ತು.
ನಾನ್ ಹೇಳಿ.
ಕಟ್ಟದಂತ ಹೇಳು, ಕಟ್ಟದಂತ ಹೇಳು.
ಹಾ ಹಾ ಕಟ್ಟೇದ್ರಿ.
ಏ ಏನ್ ತಲೆ ಕೆಡ್ಸ್ಕೊಬೇಡ, ಎಮ್ಮಿ ಕಟ್ಟಿ 3 ತಿಂಗಳ ಆತ. ಎಲ್ಲ ಹೇಳಿ ಇಲ್ಲಿ ನನಗೆ 3 ತಿಂಗಳ ಆತದ ಕಟ್ಟಿ.
ಅದ ಎಮ್ಮಿ ನೋಡಿದ್ರನೆ ಗೊತ್ತಾಕದ್ ಬಿಡು ಕಟ್ಟಿದ್ದು ಕಟ್ಲಾರ್ದು.
ಹಾ
ಆದ್ರೂ ಇದು ನಮ್ಮ ಎಮ್ಮಿ ಹಂಗ ಅಲ್ಲಪ್ಪ. ಕೆನ್ಸಲ್ರೆ ಇಂಥದ ಮಲಿರೇ ಇಟ್ಟಿಟ್ಟದಾವು, ಹಾಲು ಎಟ್ಟು ಕೊಡ್ತದೋ ಎಟ್ಟಿಲ್ಲೋ. ನಮ್ಮ ಎಮ್ಮಿ ನೋಡಿ ನೋಡ್ರಿ, ಜವಾರಿ ಇಟ್ಟೇ ಐತಿ ಗಿಡ್ಡ.
ಹಾ
ಇಡ್ಡಿ ಈ ಅಳತಿ ಮಲಿ ಇಟ್ಟಿಟ್ಟುದ್ರಿ.
ಹೌದ,
ಎರಡ ಮಲ್ಯಾಗ ಒಂದ್ ಗಡಿಗೆ ಆಯ್ತು ಬಿಡ್ರಿ. ಇದಕ್ಕಿಂತ ಮೊದಲು ಒಂದ್ ಇದ ನಂಗ ಆಯ್ತ್ರಿ ಇಲ್ಲಿ.
ಏನ್ರಿ ಹಿಂಗ್ ಕೇಳಾತ ನೀವ?
ಇದದಂತ ಹೇಳು, ಇದದಂತ ಹೇಳು.
ಹಾ ಹೇಳ್ರಿ ಮತ್ತೆ.
ಹ್ಮ್, ಇದದ ಒಂದ್ ಕರನು ಐತೆ.
ಇದಾದ್ರೆ
ಹಾ, ಇದು ಎರಡನೇದಪ್ಪ. ಮೊದಲು ಚೊಚ್ಚಲು ಮುಗ್ದದ, ಈಗ ಮರ್ಚಲಕ್ಕ ಐತೆ.
ಇದು ಎರಡನೇ ಸೂಲ್ ಅನ್ರಿ?
ಹಾ ಹಾ,
ಹೌದ್ರ? ಮೊದಲ ಎಟ್ ಹಿಂಡ್ತಿದ್ರಿ ನೀವು?
ಮೊದಲು ಒಂದೊಂದ್ ಗಡಿಗೆ ಹಿಂಡ್ತಿದ್ದರಿ ನಾನು, ಈಗ ಒದ್ಕೊಂಡದ್ರಿ ಅದು.
ಹಾ
ನಿನ್ಗಳ ಸಮೀಪ ಬಂದಿಂದ ಹಾಲು ಹಿಂಡುದು ಕಮ್ಮಿ ಆಗುತ್ತಲ್ಲೋ.
ಹೌದ್ ಹೌದ್ ಹೌದ್ರಿ.
ಹಾ, ಅನುಭವ ಇಲ್ಲ ನಿನಗ.
ಹಾ ಇಲ್ರಿ, ನಾವು ಭಾಳ ಹಿಂಡಂಗಿಲ್ಲ. ನಮ್ಮ ಮನ್ಯಾಗ ಹೆಣ್ಮಕ್ಳೇ ಹಿಂಡ್ತಾರ್ರಿ. ನಾ ಬರೇ ಒಯ್ದು ಕಟ್ಟವ ಮೈಸೋ ಅವ್ರೇ.
ಹಾ, ಅದು ನಿನ್ನಂಗ ನಾನು, ನನ್ನಂಗ ನೀನು.
ಹಾ ಹಂಗೆ ಹಂಗೆ ಮೈಸೂರ್ ಅವ್ರೇ ರೀ.
ಆಯ್ತು ಆಯ್ತು ಆಯ್ತು.
ಏ ಬಾರಪ್ಪ, ಮತ್ ನೀ ಅರ್ಧೂರ್ ನಿತ್ರ ಹಂಗ? ಎಮ್ಮಿ ನನ್ನ ಮನಸ್ಸಿಗೆ ಬಂದದ, ಮುಗಿಸಿ ಬಿಡವಾ.
ಹಾ ಬಂದೆ ರೀ
ಹಾ
ಸಾವ್ಕಾರ. ಕೊಡೋದು ಎಷ್ಟ್ರಿ?
ಏನ್ ನೋಡು, ನಿನಗೂ ತಿಳುವಳಿಕೆ ಐತಲ್ಲ, ಒಂದ್ 60,000 ರೂಪಾಯಿ ಕೊಡಿಸ್ಬಿಡು.
ಹಾ ಎಷ್ಟ್ರಿ?
60,000.
ನೋಡ ಸಾವ್ಕಾರ ಅಂತ 60 ಹೇಳತ್ತಾರಪ್ಪ.
60? ಹೆಂಗ 60 ಕೊಡ್ತಾರೋ? ಇದು ಈಗ 3 ತಿಂಗಳಾಯ್ತತ್ ಹೇಳತ್ತಾರ ಕಟ್ಟಿ. ನೀನೇ ಹೇಳಿದಲ್ಲಿ 3 ತಿಂಗಳಾಯ್ತತ್ ಹೇಳಿ.
ಹಾ
ಅಲ್ಲ, ಅವನ 3 ತಿಂಗಳಾದ್ರೆ ಏನಾಯ್ತು? ಎಮ್ಮಿ ನೋಡಿ ಎಷ್ಟು ಗಾವ್ ಐತಿ, ಹೆಂಗ ಮೇಯ್ಸಿವಿ.
ಅಲ್ರಿ, ಇದು ನಿನ್ನ 7 ತಿಂಗಳು ಹಿಡಿಬೇಕಲ್ಲ. ನಾನು ಹೋಗಿ
ಹಿಡಿಬೇಕು ಮತ್ತೆ, ನಿನಗ ಹಂಗ ಮುಂದೆ ಉತ್ಪನ್ನ ಆಗ್ತದ.
ನೋಡಿ ಮುಗಿಸಿ ಕೊಡ್ತಿದ್ರ ಹೇಳ್ರಿ, ಎಮ್ಮಿ ತೊಗೊಂಡು ಹೋಗುನು. ಮತ್ತ 60 50 ಅನ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ಮತ್ತೆ ಹೇಳು,
ನಾ ಮುಗಿಸ್ತೀನಿ. ಸಾವ್ಕಾರ ಕೊಡುದ್ರ ಹೇಳ್ರಿಪ್ಪ, ಕಾಡ್ಸಾಕ್ ಹೋಗ್ಬೇಡ್ರಿ.
ಅಲ್ಲ ಅವನ ನೀವೊಂದು ಮಾತನ್ರಿ ನೋಡುನು.
ನೀ ಎಷ್ಟು ತಗೋತಿ
ಒಂದ್ 45ರ ತನಕ ಬಿಡ್ತಾರೇನ್ ಕೇಳು.
ಸ್ವಲ್ಪ ನೋಡ, ಅಷ್ಟು ಕಮ್ಮಿ ಕೊಡಲ್ಲ ಅವ್ರು. ಹೆಂಗ್ ನೋಡಿ ಯಾ ನಮನಿ ಸೈಜ್ ಐತಿ.
ಸೈಜ್ ನೋಡಿ ಹೇಳಿನು ದೋಸ್ತ, ಮುಗಿಸ್ಬಿಡು.
ಹೌದಾ? ಅವ್ರು ಮತ್ತ 60 ಅಂತಾರ.
45 ಕೇಳಿ ಏನತ್ತಾರ, ಭಾಳ ಕಾಯಿ ಕೊಯ್ ಮಾಡಿದ್ರೆ ಇನ್ನೊಂದ್ 2,000 ಕೊಡೋನು, ಒಯ್ದು ಬಿಡೋನು. ಬ್ಯಾಡ, ಅವ್ರ ಎಮ್ಮೆ ಅವ್ರ ಬಲ್ಲಿ ಇರ್ತದ, ನಮ್ಮನ್ರೆ ಬಿಡ್ತಾರಿಲ್ಲ, ಕೇಳ್ಬಿಡು ಒಂದು ಮಾತು.
ಸಾವ್ಕಾರ ನೀವು ಕೊಡುದು ಸ್ವಲ್ಪ ಕಮ್ಮಿ ಮಾಡ್ರಿ, ಅವ್ರು ಜಾಸ್ತಿ ಆಗತ್ತ ಅನ್ನತನ್ರಿ.
ಅಲ್ಲ ಅವನ ನೋಡರ ಎಮ್ಮಿ ನೋಡಿದ್ರಿ ಇಲ್ಲಿ ನೋಡಿ ಕ್ಯಾಶ್ ಮಾತಾಡ್ರಿ ನಿಮ್ಮ ಬಾಳ ನೋಡೋ.
ಅವ ಅವ
ನಿಮ್ದು ಏನಂತೀರಿ ರೇಟು ಏಟು? 45?
ರೀ 45 ಹಂಗೆಂಗ್ ಕೊಡ್ತಾರ್ರಿ?
ಅವ ದಲಾಲ್ಯ ನಮ್ಮ ಸಂಬಂಧ ಬಡಿದಾಡ್ತಾನ. ಇನ್ನೊಂದು 3,000 ಹೆಚ್ಚಿಗೆ ಮಾಡೋನು, 48ಕ್ಕೆ ಮುಗಿಸಿ ಕಳಿಸಿ ಬಿಡುನು.
ಬಾಳ್ ಕಡಿಮೆ ಆಗಲ್ರಿ ಅದು.
ಕಡಿಮೆ ಆಗಲ್ಲ, ಬರಬರಿ ಐತೆ 48ಕ್ಕೆ. ಗೊಡ್ಡು ಬಿದ್ದಿ ಎಮ್ಮೆ ಅದು.
ಸುಮ್ಮನಿರ್ರಿ, ಕೇಳ್ಸ್ಕೊಂತಾರ ಅವ್ರು.
ಹ್ಞೂ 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 ಹಾ ಹಾ ಆಯ್ತಪ್ಪ, ನೀವ್ ಹೇಳ್ದಂಗನ 45 ಅಂದಿರಲ್ಲ, ಮ್ಯಾಗ ಒಂದು 3 ಕೊಟ್ಟು ಬಿಡ್ರಿ.
ಹೇಳ್ ಹೇಳ್.
ನೋಡಪ್ಪ, ಅವರು ಇನ್ನು 3 ಕೊಡ ಅಂತಾರ, 3 ಕೊಟ್ಟು ಬಿಡು, ಬಿಚ್ಕೊಂಡು ಹೋಗ್ಬಿಡು ಕೊಟ್ಟ.
ಆಯ್ತು ಬಿಡು, ಅವ್ರ ಅಟ್ಟು 3ರ ಮೇಲೆ ಕೂತಾರ ಅಂದ ಬಳಕ ಅವೊಂದ್ 3 ಕೊಟ್ಟು ಮುಗಿಸ್ಕೊಂಡು ಹೋಗ್ಬಿಡುನು. ಆಯ್ತಪ್ಪ, ಇರ್ಲಿ, 48ಕ್ಕೆ ಬಗೆಹರಿಸ್ಬಿಡು. ಆಗ ಇದು ಸರ್ ಕೊಡು. ನಾಳೆಗೆ ಏನೈತ್ ನೋಡ, ಅವ್ರು ಬಂದ್ ರೊಕ್ಕ ಎನಿಸಿ ಎಮ್ಮಿ ಬಿಚ್ಕೊಂಡು ಹೋಗ್ಬಿಡೋನು.
ಹಾ
ನಾಳೆ ಇವತ್ತೊಂದಿನ ಇರ್ಲಿ, ನಾಳೆ ಮುಂಜಾನೆ ನಾ ಬಂದ್ ನಿಮ್ಗೆ ರೊಕ್ಕ ಕೊಟ್ಟ ಎಮ್ಮಿ ತೊಗೊಂಡ್ ಹೋಗ್ತೀನಿ. ನಾ ಬರ್ಲೇ?
ಹಾ ಬರ್ರಿ. ಹಾ ತೋರಿ.
ಏನು ಇಸ ಕೊಟ್ಟಲ್ಲ, ಮ್ಯಾಲಿಗೆ 3 ಇಸ್ಕೋಬೇಕಿಲ್ಲ.
ಅವು 3 ನಿನಗೆ ಇಸ್ಕೊಂಡ್ ಕೊಟ್ಟು ನಾ ಏನ್ ಕಿಸ್ಕೊಂಡ್ ಕುಂದ್ರಬೇಕನ? 45 ನಿನಗ, ಮ್ಯಾಗಿನ 3 ನನಗ.
ಹಿಂಗ್
ಈಗ ಹೋಲ್ ಬಿಡ್ರಿ, ಎಮ್ಮಿ ಎಲ್ಲಿ ಹೋಗ್ಕದಿಲ್ಲ ಅನ್ಕೊಂಡಿದ್ವಿ, ಚಲೋ ರೇಟಿಗೆ ಮಾರಿಸ್ಕೊಟ್ಟನವ.
ಆಟ ಚಲೋ ಮನುಷ್ಯ ಅದಾನ.
ಹ್ಮ್
ಹಾ ಮತ್ತ
ಹಾ ಹಾ, ಏನಾರು ಮಾಡಿ ಅರ್ಜೆಂಟ್ ಎಮ್ಮಿ ಬಿಚ್ಕೊಂಡು ಹೋಗಂಗ್ ಮಾಡ್ರಿ.
ಹಾ
ಹಾ, ತಡ ಮಾಡ್ಬೇಡ, ಎರಡೆರಡು ದಿನ ಮೂರ್ ಮೂರ್ ದಿನ.
ಆಯ್ತ.
ನಾಳೆ ಬಂದು ರೊಕ್ಕ ಕೊಟ್ಟು ಎಮ್ಮಿ ಒಯ್ದು ಬಿಡ್ರಿ ಅಪ್ಪ.
ಹಾ ಹಾ ಹಾ
ಹ್ಮ್
ಹಾ, ಬೇಷ್ ಆತ್ ನಡಿ.
ನಾ ಹಿಂಗ್ ಬರ್ತೀನ್ರಿ.
ಹ್ಮ್.
ಹ್ಞೂ, ನಡಿ ನಡಿ. ನೋಡ, ಏಯ್ ಗಾಡಿ ಎಮ್ಮಿನ 48,000 ರೂಪಾಯಿಗೆ ಮುಗಿಸಿದೆ. ಹೆಂಗದೀನ್ ನಾ ಶಾಣೆವ?
ಆದ್ರೂ ಎಮ್ಮಿ ತಗೊಳಕ್ ಬಂದ ಬಾಳ್ ಶಾಣೆ ಅದ ನೋಡ್ರಿ.
ಹೆಂಗಂತಿದಿ?
ಎಲ್ಲಾ ನೋಡಿ, ಎಮ್ಮಿ ನೋಡಿ, ಎಮ್ಮಿ ಕೆಂಚ್ಲ ನೋಡಿ, ಎಲ್ಲಾ ನೋಡಿ ತಗೊಂಡೋದವ.
ಹ್ಞೂ, ದಾಟ್ ದಾಟ್ ನನ್ನ ಮಗ ಅವ. ಕೆಳಗ ಮ್ಯಾಗ ಆಟ ನೋಡ್ಯಾನವ, ಅದು ಗಾಡಿ ಇದ್ದುದೇ ಗೊತ್ತಿಲ್ಲ ಅವಂಗ. ನಡಿ ನಡಿ, ತಗೋ ಇಟ್ಟು.
ಹ್ಮ್.
ಹ್ಞೂ, ಎಮ್ಮಿ ಮಾಲಾಕ್ತೀನಿ ನೀನಲ್ಲ, ನಿನಗ ಎಲ್ಲ ಬರೋ ರೊಕ್ಕ. ನಾರ ಏನ್ ಮಾಡ್ಲಿ ಎಮ್ಮೆಪ್ಪ, ನಾನು ಬಿಟ್ಟು ಹೊಂಟಲ್ಲಪ್ಪ, ನಿನಗೆ ಪುಣ್ಯ ಹತ್ಲಪ್ಪ ಯಪ್ಪ. ನಿನಗೆ ಮೇಯ್ಸಿ ಮೇಯ್ಸೆ ಸಾಕಾಗಿತ್ತು. ಅವನವನು ಮೇವು ಕೊರೆಯಕ್ ಆಗ್ಲಿಲ್ಲ ಅಂದ್ರೆ ಮುರು ಮುರುಗ್ ಹಾಕಿನೋ ಯಪ್ಪ. ನಡಿಯಪ್ಪ, ಟಾಟಾ.